ಛತ್ರಪತಿ ಶಿವಾಜಿಯ ವಂಶಜರು ನಾವಿದ್ದೇವಿ, ಹೇಡಿಗಳಲ್ಲ. ನಮ್ಮಲ್ಲಿ ರಕ್ತ ಹಸಿರು ರಕ್ತ ಅಲ್ಲ, ಕೆಂಪು ರಕ್ತ ಹರಿತಾ ಇದೆ. ಶಿವಾಜಿಯ ರಕ್ತ ಹರಿತಾ ಇದೆ, ಸಂಗೊಳ್ಳಿ ರಾಯಣ್ಣನ ರಕ್ತ ಹರಿತಾ ಇದೆ, ಕೆಂಪೇಗೌಡರ ರಕ್ತ ಹರಿತಾ ಇದೆ, ಅಂಬೇಡ್ಕರ್ ರಕ್ತ ಹರಿತಾ ಇದೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರಕ್ತ ಹರಿತಾ ಇದೆ. ನಾವು ಹೇಡಿಗಳಲ್ಲ. ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹೇಳಿ ಒಕ್ಕರಿಸ್ತಾ ಇದೆಯಲ್ಲ, ಎಂಥ ಭಯಾನಕರಿ. ಜಮೀರ್ ಒಬ್ಬ ರಾಕ್ಷಸ, ಒಬ್ಬ ದೇಶದ್ರೋಹಿ. ನಾನು ಬರೇ ಅವರನ್ನು ಮಂತ್ರಿಯಿಂದ ತೆಗೀರಿ ಅಂತ ಹೇಳೋದಿಲ್ಲ, ಗಲ್ಲಿಗೆ ಏರಿಸ್ಬೇಕು, ಗಲ್ಲಿಗೆ. ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಮಂತ್ರಿಗಳ, ಮುಖ್ಯಮಂತ್ರಿಗಳ ಆಜ್ಞೆಯನ್ನು ಕೈಯಲ್ಲಿ ಹಿಡ್ಕೊಂಡು ಡಿ ಸಿ ಎಸ್ ಪಿ ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ತಾನೆ, ಏ ವಕ್ಫ ಹೈ, ಏ ವಕ್ಫ ಹೈ, ಏ ಓ ವಕ್ಫ ಹೈ, ಏ ವಕ್ಫ ಹೈ, ಸಬ್ ವಕ್ಫ ಹೈ. ಡಿ ಸಿ ಚಲೋ ಲಿಖ್ ಲೋ, ನೋಟಿಸ್ they ದೋ. ಹೊರಟರ್ರಿ. ಇಡೀ ರಾಜ್ಯ ತುಂಬ ಪ್ರವಾಸ ಮಾಡಿ ರೈತರು ನೋಡ್ಲಿಲ್ಲ, ದೇವಸ್ಥಾನ ನೋಡ್ಲಿಲ್ಲ, ಗರಡಿ ಮನೆ ನೋಡ್ಲಿಲ್ಲ, ದಲಿತರು ನೋಡ್ಲಿಲ್ಲ, ಎಂ ಎಲ್ ಎ ನೋಡ್ಲಿಲ್ಲ, ಎಲ್ಲರ ಮೇಲೆ ವಕ್ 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 ಅಂತ ಹೊಡೆದ ಬಿಟ್ರು ಸೀಲ್ ಇವರು, ಈ ಡಿ ಸಿ ಅವರು ಹಿಂದೆ ಹಿಂದೆ ಏನಿಲ್ಲ ಹೊಡೆದ್ರೆ. ಎಲ್ಲಿವರೆಗೆ ನರೇಂದ್ರ ಮೋದಿಯವರು ಈ ವಕ್ಫ್ ಬೋರ್ಡಿಗೆ ನಲವತ್ತ ನಾಲ್ಕು ತಿದ್ದುಪಡಿ ಮಾಡುವುದಿಲ್ವೋ ಅಲ್ಲಿವರೆಗೆ ಇದು ವಕ್ಫ್ ಒಕ್ಕರಿಸ್ತಾನೆ ಇರೋದು. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತಾ ಇದ್ದೇನೆ, ರಘು ತರ ಅರವತ್ತೈದು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಮುತಾಲಿಕನ್ ತರ ಒಂದೂರ ಹದಿನಾರು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಕೂತ್ಕೊಂಡು ಇಮೇಲು, ವಾಟ್ಸಪ್ಪು, ಫೇಸ್ಬುಕ್ಕು ಅಥವಾ ಒಂದು ಕಾರ್ಡ್, ಪೋಸ್ಟ್ ಕಾರ್ಡ್ ಮೂಲಕ ಮೋದಿಯವರಿಗೆ ಪತ್ರ ಬರಿಬೇಕು, ಮೋದಿಯವರಿಗೆ ಸಂದೇಶ ಕಳಿಸ್ಬೇಕು. ಅವ್ರು ಹೇಳಬೇಕು, ವಕ್ಫ್ ಬೋರ್ಡ್ ಅನ್ನುವಂಥ ಅತ್ಯಂತ ಡೇಂಜರಸ್ ಈ ಬೋರ್ಡವನ್ನ ಬರೇ ತಿದ್ದುಪಡಿ ಮಾಡಿದ್ರೆ ಆಗುವುದಿಲ್ಲ, ಸಂಪೂರ್ಣ ರದ್ದು ಮಾಡಬೇಕು. ಪತ್ರ ಬರೀರಿ, ಪತ್ರ ಬರೀರಿ ಸಾಕು.
ಆ ಪ್ರಧಾನ ಮಂತ್ರಿಯ ಮನೆ ಮುಂದೆ ಹಿಂಗ್ ರಾಶಿ ಪತ್ರ ಬಿದ್ದು ಬಿಡ್ಬೇಕು. ಅವಾಗ ಓಹೋ ಕುಚ್ ತೋ ಹೈ ಕರ್ನಾ ಪಡೇಗಾ ಅಂತ ಹೇಳಿ ವಕ್ಫ್ ಬೋರ್ಡ್ ರದ್ದು ಮಾಡ್ತಾರೆ. ನಮ್ಮ ಧ್ವನಿ ಹೋಗ್ಬೇಕು, ನಮ್ಮ ಸಪೋರ್ಟ್ ಹೋಗ್ಬೇಕು. ಸೊ ಬರೇ ಯಾರೋ ಯಾವುದೋ ರಾಜಕೀಯ ಪಕ್ಷದವ್ರು ಮಾಡಿದ್ರೆ ಆಗೋದಿಲ್ಲ. ಪ್ರತಿಯೊಬ್ಬ ನಾಗರಿಕ ನಾವು ಈ ಭೂಮಿಯಲ್ಲಿ ಹುಟ್ಟಿದೇವೆ, ಇದನ್ನು ಉಳಿಸಬೇಕು ಅಂತಂದ್ರೆ ನಾವು ಪತ್ರದ ಮೂಲಕ ಆದರೂ ಸಪೋರ್ಟ್, ಪತ್ರದ ಈ ದುಷ್ಟ ಶಕ್ತಿಗಳಿಗೆ, ಭ್ರಷ್ಟರಿಗೆ, ದೇಶದ್ರೋಹಿಗಳಿಗೆ ಬಾಯೊಳಗೆ ಸಿಮೆಂಟ್ ಹಾಕಿ, ಬರೇ ಬಾಯೊಳಗಲ್ಲ, ಬರೇ ಬಾಯೊಳಗಲ್ಲ, ನವರಂಧ್ರಗಳಲ್ಲೂ ಸಿಮೆಂಟ್ ಹಾಕ್ತಾರೆ. ಹಾಕ್ಬೇಕು. ಅವರು ನಮ್ಮ ಶಾಸಕರೇ, ನಾವು ಹಿಂದೂ ಶಾಸಕ ಅಂತ ಹೇಳಿ ಗೆಲ್ಸಿದೀವಿ ಅಂತಂದ್ಮೇಲೆ ಇದನ್ನು ಮಾಡ್ಲೇಬೇಕು. ಯಾವುದೇ ಪೊಲೀಸ್ ಸ್ಟೇಷನ್ ನಲ್ಲಿ ಹಿಂದೂ ಕಾರ್ಯಕರ್ತರ ಅರೆಸ್ಟ್ ಆದ್ರೆ ಮೊದಲೇ ಕಾಲ್, ಮೊದಲೇ ಹೆಜ್ಜೆ ನಮ್ಮ ಫ್ರೆಂಡ್ ಶಾಸಕರದು ಮಂಜು ಅವ್ರದ್ದು ಇರಬೇಕು ಅಂತ ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಏನ್ ಮಾಡಿದ ನಮ್ಮ ಕಾರ್ಯಕರ್ತ? ಕಳ್ತನ ಮಾಡಿದಾನ, ರೇಪ್ ಮಾಡಿದಾನ, ಹುಚ್ಚು ಒಯ್ದಿದಾನ? ಗೋಮಾತೆಯನ್ನು ರಕ್ಷಣೆ ಮಾಡಿದ್ರೆ ಕೇಸ್ ಹಾಕ್ತಾರೆ. ನಮ್ಮ ಅಕ್ಕ ತಂಗಿಯರನ್ನ ಲವ್ ಜಿಹಾದದಲ್ಲಿ ತೊಡಗಿದ್ರೆ ರಕ್ಷಣೆ ಮಾಡ್ತಾನೆ, ಮತಾಂತರ ಮಾಡೋದನ್ನ ತಡಿತಾನೆ. ಇಂಥವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತಹ ಸಂದರ್ಭ ಇನ್ನು ಮೇಲೆ ಈ ತಾಲೂಕಿನಲ್ಲಿ ಸಿಮೆಂಟ್ ಮಂಜು ಅವರ ಅವಕಾಶ ಕೊಡೋದಿಲ್ಲ ಅಂತನ್ನುವಂಥದ್ದು ನನಗೆ ವಿಶ್ವಾಸ ಇದೆ. ಇದು ಮೊದಲೇ ಸಲ ಗೆದ್ದಿರಬಹುದು ಅವರು, ಹೌದಾ? ಹೋಗಿ ಹೋಗಿಬಿಟ್ಟಿದಾರ, ಇಲ್ಲೇ ಇದಾರ? ಮೊದಲೇ ಸಲ ಅಲ್ಲ? ಹಾ, ಪರ್ಮನೆಂಟ್ ಗೆಲ್ಲಬೇಕು ಅಂತಂದ್ರೆ ನಮ್ಮ ಹಿಂದೂಗಳ ರಕ್ಷಣೆ ಆಗಬೇಕು. ಗೋಮಾತಾ ಹತ್ಯೆ ಮುಕ್ತ ಯಾವುದಾದ್ರೂ ಕ್ಷೇತ್ರ ಇದೆ ಅಂತಂದ್ರೆ ನಾವು ಬೆರಳು ಮಾಡಿ ತೋರಿಸ್ಬೇಕು. ಸಕಲೇಶ್ಪುರದಲ್ಲಿ ಒಂದೇ ಒಂದು ಆಕಳ ರಕ್ತ ಬೀಳ್ತಾ ಇಲ್ಲ because of Manju M L A ಅವರಿಂದ ಅಂತನ್ನುವಂಥದ್ದು ಹೆಮ್ಮೆಯಿಂದ ಹೇಳುವ ಹಾಗಾಗಬೇಕು. ಅಧಿಕಾರ ಇದೆ ರೀ, ಪವರ್ ಇದೆ ರೀ, ಮೇಲೆ ಇರ್ಲಿಕ್ಕಿಲ್ಲ, ನಿಮ್ಮ ಸರ್ಕಾರ ಇರ್ಲಿಕ್ಕಿಲ್ಲ, ಆದ್ರೆ ನಿಮ್ಮ ಸರ್ಕಾರ ಸಕಲೇಶ್ಪುರ ನಿಮ್ಮ ಸರ್ಕಾರನೇ ನಿಮ್ಮ ಕೈಯಲ್ಲಿದೆ, ನೀವು ಮಾಡಲೇಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಬಂಧುಗಳೇ, ರಾಜಕೀಯದ ವ್ಯವಸ್ಥೆ ಪೂರ್ತಿ ಕುಲಗೆಟ್ಟು ಹೋಗಿದೆ. ಅದನ್ನೇ ಚರ್ಚೆ, ಅದನ್ನೇ ಟೀಕೆ, ಅದನ್ನೇ ಮಾತನಾಡ್ತಾ ಕೂಡೋದ್ರೊಳಗೆ ಅರ್ಥ ಇಲ್ಲ. ನಾವೇ ನಾಯಕರಾಗಬೇಕು. ನಾವೇ ಗೋಮಾತೆಯ ಇವತ್ತಿನ ಈ ಸಮಾಜದ ಸಮಸ್ಯೆಗೆ ನಾವೇ ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಐದನ್ನ ಪಾಲಿಸ್ಬೇಕು. ನಾಲ್ಕೈದು ವಿಷಯಗಳನ್ನು ತಮ್ಮ ಮುಂದೆ ಹೇಳ್ತೇನೆ, ಪಾಲಿಸ್ಬೇಕು. ಒಂದು, ಹಿಂದೂ ಸಂಘಟನೆಗಳಿಗೆ ತನು ಮನ ಧನದಿಂದ ಪೂರ್ಣ ಸಹಾಯ ಸಹಕಾರ ಕೊಡಿ. ದೇವಸ್ಥಾನಕ್ಕೆ ದುಡ್ಡು ಹಾಕೋದು ನಿಲ್ಲಿಸಿ. ದೇವಸ್ಥಾನಗಳ ರಕ್ಷಣೆ ಮಾಡುವಂತಹ ಹಿಂದೂ ಸಂಘಟನೆಗಳಿಗೆ ಬಲ ತುಂಬಿ. ನಾವು ಕೇಸ್ ಹಾಕೊಳ್ತೇವೆ, ನಾವು ಲಾಠಿ ಹಾಕ್ತೀವಿ, ನಾವು ಜೈಲಿಗೆ ಹೋಗ್ತೀವಿ, ಆದರೆ ನಿಮ್ಮ ಅಕ್ಕ ತಂಗಿಯ ರಕ್ಷಣೆ, ದೇವಸ್ಥಾನದ ರಕ್ಷಣೆ ನಾವು ಮಾಡ್ತೀವಿ, ನಮಗೆ ಸಪೋರ್ಟ್ ಕೊಡಿ. ಆರ್ ಎಸ್ ಎಸ್ ನೂರು ವರ್ಷ ಆಯ್ತ್ರಿ ಇದನ್ನೇ ಹೇಳ್ತಾ ಇದೆ. ಹಿಂದೂ ಸಂಘಟನೆ, ಹಿಂದೂ ಸಂಘಟನೆ, ಒಟ್ಟಾಗಿ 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 ನೂರು ವರ್ಷ ಆಯ್ತು. ಇನ್ನು ನೂರು ವರ್ಷ ಕಾಯೋ ಅವಶ್ಯಕತೆ ಇಲ್ಲ. ಇನ್ನು ಹತ್ತೇ ವರ್ಷ, ಹತ್ತು ವರ್ಷದಲ್ಲಿ ಆ ಆರ್ ಎಸ್ ಎಸ್ ಕಲಿಸಿದಂತಹ ಪಾಠವನ್ನ, ಸಂಸ್ಕಾರವನ್ನ, ಶಿಕ್ಷಣವನ್ನ ಹತ್ತು ವರ್ಷದಲ್ಲಿ ಪರಿವರ್ತನೆ ಮಾಡುವಂತಹ ಪ್ರತಿಜ್ಞೆಯನ್ನ ನಾವು ತೊಡಬೇಕಾಗಿದೆ. ನೂರನೇ ವರ್ಷದ ಪ್ರತಿಜ್ಞೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಹಿಂದೂ ಸಂಘಟನೆಗಳಿಗೆ ಅದು ಯಾವುದೇ ಇರಲಿ, ಶ್ರೀರಾಮ ಸೇನೆ ಇರಲಿ, ಬಜರಂಗ ದಳ ಇರಲಿ, ಹಿಂದೂ ಜಾಗರಣ ಇರಲಿ, ಇನ್ಯಾವುದೇ ಇರಲಿ, ಅದಕ್ಕೆ ಸಪೋರ್ಟ್ ಮಾಡಿ. ಅದಕ್ಕೆ ಕರೆ ಕೊಟ್ಟಾಗ ನೀವು ಕೈ ಜೋಡಿಸಿ ಬನ್ನಿ ಅಂತನ್ನುವಂಥದ್ದು ಮೊದಲನೇದು. ಎರಡನೇದು, ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಿ. ವಿದೇಶಿ ವಸ್ತುಗಳು, ಚೀನಾ ವಸ್ತುಗಳು, ಮುಸ್ಲಿಂ ವಸ್ತುಗಳು, ಮುಸ್ಲಿಂ ವ್ಯಾಪಾರಗಳು, ಚೀನಾ ವಸ್ತುಗಳನ್ನ ಬ್ಯಾನ್ ಮಾಡಬೇಕು. ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಿ. ಮೂರನೇದು, ಲಾಸ್ಟ್, ಮುಂದಿನ ದಿನಗಳಲ್ಲಿ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಇನ್ನು ಎಲ್ಲ ಕಡೆಗೆ ಆದಂಥ ಗಲಾಟೆ ಗೊಂದಲದಲ್ಲಿ ಟಿಪ್ಪು ಸುಲ್ತಾನ್ ಬಂದ. ಈಗೊಬ್ಬನು ಬಂದಿದ್ದಾನೆ, ಬಹಳ ಭಯಂಕರ ಭಯಾನಕವಾದಂಥ ಒಬ್ಬ ರಾಕ್ಷಸ ಬಂದಿದ್ದಾನೆ, ಔರಂಗಜೇಬ್. ಔರಂಗಜೇಬನ ಕಟೌಟ್, ಔರಂಗಜೇಬನ ಜೈ ಜೈಕಾರ, ಔರಂಗಜೇಬ್ ಹಮಾರಾ ಹೀರೋ ಹೈ ಅಂತ ಓಪನ್ ಆಗಿ ಟಿವಿ ಚಾನೆಲ್ನಲ್ಲಿ ಹೇಳುವಂತ ನೀಚ ದೇಶದ್ರೋಹಿ ಮುಸ್ಲಿಮರಿದ್ದಾರೆ. ಯಾರೀ ಔರಂಗಜೇಬ್?
ಸ್ವಲ್ಪ ಔರಂಗಜೇಬನ ಬಗ್ಗೆ ಸ್ಟಡಿ ಮಾಡಿ. ಯಾರು ಅಂತ ಅನ್ನೋದು ಒಂದು ಸ್ಯಾಂಪಲ್ ಕೊಡ್ತೇನೆ ನಿಮಗೆ. ಸಂಭಾಜಿ, ಛತ್ರಪತಿ ಶಿವಾಜಿಯ ಮಗ ಸಂಭಾಜಿಯನ್ನ ಮೋಸದಿಂದ ಅರೆಸ್ಟ್ ಮಾಡಿ ಔರಂಗಜೇಬ ತನ್ನ ಎದುರುಗಡೆ ನಿಲ್ಲಿಸಿ ಊರು ತುಂಬೆಲ್ಲ ಅವನನ್ನ ಆನೆ ಕಾಲಿಗೆ ಕಟ್ಟಿ ಎಳ್ಕೊಂಡು ಬಂದು ಅರಮನೆ ಎದುರುಗಡೆಗೆ ನಿಲ್ಲಿಸಿ ಹೇಳ್ತಾನೆ, ನೀನು ಮುಸ್ಲಿಂ ಆಗು. ಅವನು ಹೇಳ್ತಾನೆ, ಯಾರ ಮಗ ರೀ ಅವನು? ಜಮೀರ್ ಮಗ ಅಲ್ಲ, ಯಾವುದೋ ಕಾಂಜಿ ಕಿಂಜಿ ಅವನ ಮಗ ಅಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಇದ್ದ. ಅವನು ಹೇಳ್ದ, ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಇನ್ನು ಮುಂದಿನ ಜನ್ಮ ಅಲ್ಲ, ಏಳೇಳು ಜನ್ಮದಲ್ಲೂ ಕೂಡ ನಾನು ಧರ್ಮ ಬಿಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿದ ಕೂಡಲೇ ಕೈ ಕತ್ತರಿಸಿದ್ರು. ಒಂದು ಕೈ ಹೋಯ್ತ್ರಿ. ಮತ್ತೆ ಕೇಳಿದ್ರು, ಇಲ್ಲ ಅಂದ, ಮತ್ತೊಂದು ಕೈ ಹೋಯ್ತು. ಹೀಗೆ ಪ್ರತಿ ಸಲ ಕೇಳಿ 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 ಆ ಸಂಭಾಜಿರ ಮೂವತ್ತೇಳು ಪೀಸ್ ಮಾಡ್ತಾನ್ರಿ, ಮೂವತ್ತೇಳು ಪೀಸ್. ಅಂತ ರಾಕ್ಷಸ ನಂಬತ್ರೆ ಹೀಗೇನಾ? ಇಪ್ಪತ್ತು ಕೋಟಿ ಮುಸ್ಲಿಮರು, ಐದು ಕೋಟಿ ಕ್ರಿಶ್ಚಿಯನ್ರು, ನಾವು ನೂರು ಕೋಟಿ ಇದೀವಲ್ರಿ. ನೂರು ಕೋಟಿ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ. ಲಿಂಗಾಯತರು ಕಾಣಿಸ್ತಾ ಇದ್ದಾರೆ, ಬ್ರಾಹ್ಮಣರು ಕಾಣಿಸ್ತಾ ಇದ್ದಾರೆ, ನಾಯಕರು ಕಾಣಿಸ್ತಾ ಇದ್ದಾರೆ, ಒಕ್ಕಲಿಗರು ಕಾಣಿಸ್ತಾ ಇದ್ದಾರೆ, ಹರಿಜನರು ಕಾಣಿಸ್ತಾ ಇದ್ದಾರೆ, ಆದ್ರೆ ನೂರು ಕೋಟಿ ಹಿಂದೂಗಳು ಕಾಣಿಸ್ತಾ ಇಲ್ಲ. ಕಾಣಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು, ಒಗ್ಗಟ್ಟಾಗಬೇಕು, ಅವರಿಗೆ ದಾರಿ ತೋರಿಸ್ಬೇಕು ಅಂತನ್ನುವಂತ ಹಿನ್ನೆಲೆಯಲ್ಲೇ ರಘು ಅವರು ಇವತ್ತಿನ ಈ ಧರ್ಮ ಸಭೆ ರ್ಯಾಲಿಯಲ್ಲಿ ಇಟ್ಟಿದ್ದಾರೆ ಅಂತಂದು ನೆನಪಿಟ್ಕೊಳ್ಳಿ. ಸೊ ನಮ್ಮಲ್ಲಿ ಸಾಯೋದು ನಿಶ್ಚಿತ, ಹುಟ್ಟಿದೇವಿ, ಸಾಯೋದು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಬದುಕೇನಿದೆ, ಇದಕ್ಕೆ ತಾಕತ್, ಇದಕ್ಕೆ ಶಕ್ತಿ, ಇದಕ್ಕೆ ಸಾಮರ್ಥ್ಯ, ಇದಕ್ಕೆ ಸ್ವಾಭಿಮಾನ, ಇದಕ್ಕೆ ದೇಶಾಭಿಮಾನ ತುಂಬಬೇಕು ಅಂತಾನೆ ಇವತ್ತಿನ ಈ ಧರ್ಮ ಸಭೆ. ಛತ್ರಪತಿ ಶಿವಾಜಿ ಹುಟ್ಟಿದಂತ ಸಮಯದಲ್ಲಿ ನಾಲ್ಕೂ ದಿಕ್ಕಿನಲ್ಲಿ ಮುಸ್ಲಿಮರ ಆಡಳಿತ, ಕ್ರೌರ್ಯ, ಅತ್ಯಾಚಾರ, ಹಿಂದೂಗಳು ಬದುಕೋದು ಕಷ್ಟ ಅನ್ನುವಂತಹ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಹುಟ್ಟುತ್ತಾನೆ.
ಅವನ ತಾಯಿ ಮಹಾ ತಾಯಿ ಅವನಿಗೆ ಆನಂದವಾಗಿ ಇರೋ ನೀನು ಅಂತ ಹೇಳಿ ಬೆಳೆಸಲಿಲ್ಲ. ದೇವಸ್ಥಾನ ಬಿದ್ದಿದೆ. ಎಂಟು ಎಂಟು ವಯಸ್ಸಿನ ಶಿವಾಜಿಗೆ ಊರೊಳಗೆ ವಾಕಿಂಗ್ ಕರ್ಕೊಂಡು ಹೋಗಿ ತೋರಿಸ್ತಾಳೆ, ದೇವಸ್ಥಾನ ಬಿದ್ದಿದೆ ನೋಡಪ್ಪ ಶಿವಾಜಿ, ಗಂಟೆ ಇಲ್ಲ, ಪೂಜೆ ಇಲ್ಲ, ಮೂರ್ತಿ ಇಲ್ಲ, ಹೂವಿಲ್ಲ, ಅಭಿಷೇಕ ಇಲ್ಲ. ಅಮ್ಮ ಯಾಕೆ ಅಂತ ಕೇಳ್ತಾನ ಅವನು ಪುಟ್ಟ ಬಾಲಕ ಶಿವಾಜಿ ಕೇಳ್ತಾನೆ, ಯಾಕೆ ಅಂದ್ರೆ ಇದನ್ನು ಒಡೆದು ಹಾಕಿದ್ದಾರೆ, ಮುಸ್ಲಿಮರ ಒಡೆದು ಹಾಕಿದ್ದಾರೆ, ಪೂಜೆ ಮಾಡೋಂಗಿಲ್ಲ, ಅದಕ್ಕೆ ನೀನು ಮತ್ತೆ ಈ ದೇವಸ್ಥಾನವನ್ನ ಕಟ್ಟಬೇಕು, ಮತ್ತೆ ಮಂತ್ರದ ನಿನಾದ, ಮತ್ತೆ ಪೂಜೆಯ ಗಂಟೆಯ ನಿನಾದ ಕೇಳಿಸುವಾಗ ಮಾಡಬೇಕು, ನೀನು ನೀನು ಅಂತ ಹೇಳಿದ್ಲು. ಪಕ್ಕದ ಮನೆಯವನು ಅವನಂತ ಹೇಳಲಿಲ್ಲ, ಅಥವಾ ಶ್ರೀರಾಮ್ ಸೇನೆ ರಘು ಅವ್ರು ಮಾಡ್ತಾರಂತ ಹೇಳಲಿಲ್ಲ. ನೀನು ಜೀಜಾ ಮಾತಾ, ಆ ತಾಯಿ ಆ ಶಿವಾಜಿ ಹೇಳ್ತಾ ಇದ್ದಾಳೆ, ನೋಡಲ್ಲಿ ಕೋಟೆ ಮೇಲೆ ಹಸಿರು ಬಾವುಟ ಹಾರಾಡ್ತಾ ಇದೆ, ಅದು ನಮ್ಮ ಕೋಟೆ, ನೀನು ಹೋಗಿ ಗೆದ್ದು ಅಲ್ಲಿ ಕೇಸರಿ ಬಾವುಟ ಹಾರಿಸೋದು ನಿನ್ನ ಕೆಲಸ ಅಂತ ಶಿವಾಜಿಗೆ ಆ ಪುಟ್ಟ ಮಗುವಿನಿಗೆ ದೇಶಭಕ್ತಿಯ ಅಮೃತವನ್ನು ಕುಡಿಸಿದಂತಹ ಮಹಾ ತಾಯಿ ಇದ್ದ ಪರಿಣಾಮದಿಂದ ಛತ್ರಪತಿ ಶಿವಾಜಿ ಕೈಯಲ್ಲಿ ಖಡ್ಗ ಇರಲಿಲ್ಲ, ಕುದುರೆ ಇರಲಿಲ್ಲ, ಸೈನ್ಯ ಇಲ್ಲ, ದುಡ್ಡಿಲ್ಲ, ಎಲ್ಲವೂ ಸಂಗ್ರಹ ಮಾಡಿ ನಾಲ್ಕು ನೂರು ಕೋಟೆಯನ್ನು ಗೆದ್ದು ಆ ಮಹಾ ತಾಯಿಯ ಆಶೀರ್ವಾದದಿಂದ ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಛತ್ರಪತಿ ಶಿವಾಜಿಯ ವಂಶಜರು ನಾವಿದೇವಿ, ಹೇಡಿಗಳಲ್ಲ. ನಮ್ಮಲ್ಲಿ ರಕ್ತ ಹಸಿರು ರಕ್ತ ಅಲ್ಲ, ಕೆಂಪು ರಕ್ತ ಹರಿತಾ ಇದೆ. ಶಿವಾಜಿಯ ರಕ್ತ ಹರಿತಾ ಇದೆ, ಸಂಗೊಳ್ಳಿ ರಾಯಣ್ಣನ ರಕ್ತ ಹರಿತಾ ಇದೆ, ಕೆಂಪೇಗೌಡರ ರಕ್ತ ಹರಿತಾ ಇದೆ, ಅಂಬೇಡ್ಕರ್ ರಕ್ತ ಹರಿತಾ ಇದೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರಕ್ತ ಹರಿತಾ ಇದೆ. ನಾವು ಹೇಡಿಗಳಲ್ಲ. ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್ ಅಂತ ಹೇಳಿ ಒಕ್ಕರಿಸ್ತಾ ಇದೆಯಲ್ಲ, ಎಂಥ ಭಯಾನಕರಿ. ಜಮೀರ್ ಒಬ್ಬ ರಾಕ್ಷಸ, ಒಬ್ಬ ದೇಶದ್ರೋಹಿ. ನಾನು ಬರೇ ಅವರನ್ನು ಮಂತ್ರಿಯಿಂದ ತೆಗೀರಿ ಅಂತ ಹೇಳೋದಿಲ್ಲ, ಗಲ್ಲಿಗೆ ಏರಿಸ್ಬೇಕು, ಗಲ್ಲಿಗೆ. ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಮಂತ್ರಿಗಳ, ಮುಖ್ಯಮಂತ್ರಿಗಳ ಆಜ್ಞೆಯನ್ನು ಕೈಯಲ್ಲಿ ಹಿಡ್ಕೊಂಡು ಡಿ ಸಿ ಎಸ್ ಪಿ ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ತಾನೆ, ಏ ವಕ್ಫ ಹೈ, ಏ ವಕ್ಫ ಹೈ, ಏ ಓ ವಕ್ಫ ಹೈ, ಏ ವಕ್ಫ ಹೈ, ಸಬ್ ವಕ್ಫ ಹೈ. ಡಿ ಸಿ ಚಲೋ ಲಿಖ್ ಲೋ, ನೋಟಿಸ್ they ದೋ. ಹೊರಟರ್ರಿ.
ಇಡೀ ರಾಜ್ಯ ತುಂಬ ಪ್ರವಾಸ ಮಾಡಿ ರೈತರು ನೋಡ್ಲಿಲ್ಲ, ದೇವಸ್ಥಾನ ನೋಡ್ಲಿಲ್ಲ, ಗರಡಿ ಮನೆ ನೋಡ್ಲಿಲ್ಲ, ದಲಿತರು ನೋಡ್ಲಿಲ್ಲ, ಎಂ ಎಲ್ ಎ ನೋಡ್ಲಿಲ್ಲ, ಎಲ್ಲರ ಮೇಲೆ ವಕ್ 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 ಅಂತ ಹೊಡೆದ ಬಿಟ್ರು ಸೀಲ್ ಇವರು, ಈ ಡಿ ಸಿ ಅವರು ಹಿಂದೆ ಹಿಂದೆ ಏನಿಲ್ಲ ಹೊಡೆದ್ರೆ. ಎಲ್ಲಿವರೆಗೆ ನರೇಂದ್ರ ಮೋದಿಯವರು ಈ ವಕ್ಫ್ ಬೋರ್ಡಿಗೆ ನಲವತ್ತ ನಾಲ್ಕು ತಿದ್ದುಪಡಿ ಮಾಡುವುದಿಲ್ವೋ ಅಲ್ಲಿವರೆಗೆ ಇದು ವಕ್ಫ್ ವಕ್ಕರಿಸ್ತಾನೆ ಇರೋದು. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತಾ ಇದ್ದೇನೆ, ರಘು ತರ ಅರವತ್ತೈದು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಮುತಾಲಿಕನ್ ತರ ಒಂದೂರ ಹದಿನಾರು ಕೇಸ್ ಹಾಕೊಂಡು ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಕೂತ್ಕೊಂಡು ಇಮೇಲು, ವಾಟ್ಸಪ್ಪು, ಫೇಸ್ಬುಕ್ಕು ಅಥವಾ ಒಂದು ಕಾರ್ಡ್, ಪೋಸ್ಟ್ ಕಾರ್ಡ್ ಮೂಲಕ ಮೋದಿಯವರಿಗೆ ಪತ್ರ ಬರಿಬೇಕು, ಮೋದಿಯವರಿಗೆ ಸಂದೇಶ ಕಳಿಸ್ಬೇಕು. ಅವ್ರಿಗೆ ಹೇಳಬೇಕು, ವಕ್ಫ್ ಬೋರ್ಡ್ ಅನ್ನುವಂಥ ಅತ್ಯಂತ ಡೇಂಜರಸ್ ಈ ಬೋರ್ಡವನ್ನ ಬರೇ ತಿದ್ದುಪಡಿ ಮಾಡಿದ್ರೆ ಆಗುವುದಿಲ್ಲ, ಸಂಪೂರ್ಣ ರದ್ದು ಮಾಡಬೇಕು. ಪತ್ರ ಬರೀರಿ, ಪತ್ರ ಬರೀರಿ ಸಾಕು. ಆ ಪ್ರಧಾನ ಮಂತ್ರಿಯ ಮನೆ ಮುಂದೆ ಹಿಂಗ್ ರಾಶಿ ಪತ್ರ ಬಿದ್ದು ಬಿಡಬೇಕು. ಅವಾಗ ಓಹೋ ಕುಚ್ ತೋ ಹೈ ಕರ್ನಾ ಪಡೇಗಾ ಅಂತ ಹೇಳಿ ವಕ್ಫ್ ಬೋರ್ಡ್ ರದ್ದು ಮಾಡ್ತಾರೆ. ನಮ್ಮ ಧ್ವನಿ ಹೋಗ್ಬೇಕು, ನಮ್ಮ ಸಪೋರ್ಟ್ ಹೋಗ್ಬೇಕು. ಸೊ ಬರೇ ಯಾರೋ ಯಾವುದೋ ರಾಜಕೀಯ ಪಕ್ಷದವ್ರು ಮಾಡಿದ್ರೆ ಆಗೋದಿಲ್ಲ. ಪ್ರತಿಯೊಬ್ಬ ನಾಗರಿಕ ನಾವು ಈ ಭೂಮಿಯಲ್ಲಿ ಹುಟ್ಟಿದೇವೆ, ಇದನ್ನು ಉಳಿಸಬೇಕು ಅಂತಂದ್ರೆ ನಾವು ಪತ್ರದ ಮೂಲಕ ಆದರೂ ಸಪೋರ್ಟ್, ಪತ್ರದ ಈ ದುಷ್ಟ ಶಕ್ತಿಗಳಿಗೆ, ಭ್ರಷ್ಟರಿಗೆ, ದೇಶದ್ರೋಹಿಗಳಿಗೆ ಬಾಯೊಳಗೆ ಸಿಮೆಂಟ್ ಹಾಕಿ, ಬರೇ ಬಾಯೊಳಗಲ್ಲ, ಬರೇ ಬಾಯೊಳಗಲ್ಲ, ನವರಂಧ್ರಗಳಲ್ಲೂ ಸಿಮೆಂಟ್ ಹಾಕ್ತಾರೆ, ಹಾಕ್ಬೇಕು. ಅವರು ನಮ್ಮ ಶಾಸಕರೇ, ನಾವು ಹಿಂದೂ ಶಾಸಕ ಅಂತ ಹೇಳಿ ಗೆಲ್ಸಿದೀವಿ ಅಂತಂದ್ಮೇಲೆ ಇದನ್ನು ಮಾಡ್ಲೇಬೇಕು. ಯಾವುದೇ ಪೊಲೀಸ್ ಸ್ಟೇಷನ್ ನಲ್ಲಿ ಹಿಂದೂ ಕಾರ್ಯಕರ್ತರ ಅರೆಸ್ಟ್ ಆದ್ರೆ ಮೊದಲೇ ಕಾಲ್, ಮೊದಲೇ ಹೆಜ್ಜೆ ನಮ್ಮ ಫ್ರೆಂಡ್ ಶಾಸಕರದು ಮಂಜು ಅವ್ರದ್ದು ಇರಬೇಕು ಅಂತ ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಏನ್ ಮಾಡಿದ ನಮ್ಮ ಕಾರ್ಯಕರ್ತ? ಕಳ್ತನ ಮಾಡಿದಾನ, ರೇಪ್ ಮಾಡಿದಾನ, ಹುಚ್ಚು ಒಯ್ದಿದಾನ? ಗೋಮಾತೆಯನ್ನು ರಕ್ಷಣೆ ಮಾಡಿದ್ರೆ ಕೇಸ್ ಹಾಕ್ತಾರೆ. ನಮ್ಮ ಅಕ್ಕ ತಂಗಿಯರನ್ನ ಲವ್ ಜಿಹಾದದಲ್ಲಿ ತೊಡಗಿದ್ರೆ ರಕ್ಷಣೆ ಮಾಡ್ತಾನೆ, ಮತಾಂತರ ಮಾಡೋದನ್ನ ತಡೀತಾನೆ. ಇಂಥವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತಹ ಸಂದರ್ಭ ಇನ್ನು ಮೇಲೆ ಈ ತಾಲೂಕಿನಲ್ಲಿ ಸಿಮೆಂಟ್ ಮಂಜು ಅವರ ಅವಕಾಶ ಕೊಡೋದಿಲ್ಲ ಅಂತನ್ನುವಂಥದ್ದು ನನಗೆ ವಿಶ್ವಾಸ ಇದೆ. ಇದು ಮೊದಲೇ ಸಲ ಗೆದ್ದಿರಬಹುದು ಅವರು, ಹೌದಾ? ಹೋಗಿ ಹೋಗಿಬಿಟ್ಟಿದಾರ, ಇಲ್ಲೇ ಇದಾರ? ಮೊದಲೇ ಸಲ ಅಲ್ಲ? ಹಾ, ಪರ್ಮನೆಂಟ್ ಗೆಲ್ಲಬೇಕು ಅಂತಂದ್ರೆ ನಮ್ಮ ಹಿಂದೂಗಳ ರಕ್ಷಣೆ ಆಗಬೇಕು. ಗೋಮಾತಾ ಹತ್ಯೆ ಮುಕ್ತ ಯಾವುದಾದ್ರೂ ಕ್ಷೇತ್ರ ಇದೆ ಅಂತಂದ್ರೆ ನಾವು ಬೆರಳು ಮಾಡಿ ತೋರಿಸ್ಬೇಕು. ಸಕಲೇಶ್ಪುರದಲ್ಲಿ ಒಂದೇ ಒಂದು ಆಕಳ ರಕ್ತ ಬೀಳ್ತಾ ಇಲ್ಲ because of Manju M L A ಅವರಿಂದ ಅಂತನ್ನುವಂಥದ್ದು ಹೆಮ್ಮೆಯಿಂದ ಹೇಳುವ ಹಾಗಾಗಬೇಕು. ಅಧಿಕಾರ ಇದೆ ರೀ, ಪವರ್ ಇದೆ ರೀ, ಮೇಲೆ ಇರ್ಲಿಕ್ಕಿಲ್ಲ, ನಿಮ್ಮ ಸರ್ಕಾರ ಇರ್ಲಿಕ್ಕಿಲ್ಲ, ಆದ್ರೆ ನಿಮ್ಮ ಸರ್ಕಾರ ಸಕಲೇಶ್ಪುರ ನಿಮ್ಮ ಸರ್ಕಾರನೇ ನಿಮ್ಮ ಕೈಯಲ್ಲಿದೆ, ನೀವು ಮಾಡಲೇಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಬಂಧುಗಳೇ, ರಾಜಕೀಯದ ವ್ಯವಸ್ಥೆ ಪೂರ್ತಿ ಕುಲಗೆಟ್ಟು ಹೋಗಿದೆ. ಅದನ್ನೇ ಚರ್ಚೆ, ಅದನ್ನೇ ಟೀಕೆ, ಅದನ್ನೇ ಮಾತನಾಡ್ತಾ ಕೂಡೋದ್ರೊಳಗೆ ಅರ್ಥ ಇಲ್ಲ. ನಾವೇ ನಾಯಕರಾಗಬೇಕು. ನಾವೇ ಗೋಮಾತೆಯ ಇವತ್ತಿನ ಈ ಸಮಾಜದ ಸಮಸ್ಯೆಗೆ ನಾವೇ ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಐದನ್ನು ಪಾಲಿಸ್ಬೇಕು. ನಾಲ್ಕೈದು ವಿಷಯಗಳನ್ನು ತಮ್ಮ ಮುಂದೆ ಹೇಳ್ತೇನೆ, ಪಾಲಿಸ್ಬೇಕು. ಒಂದು, ಹಿಂದೂ ಸಂಘಟನೆಗಳಿಗೆ ತನು ಮನ ಧನದಿಂದ ಪೂರ್ಣ ಸಹಾಯ ಸಹಕಾರ ಕೊಡಿ. ದೇವಸ್ಥಾನಕ್ಕೆ ದುಡ್ಡು ಹಾಕೋದು ನಿಲ್ಲಿಸಿ. ದೇವಸ್ಥಾನಗಳ ರಕ್ಷಣೆ ಮಾಡುವಂತಹ ಹಿಂದೂ ಸಂಘಟನೆಗಳಿಗೆ ಬಲ ತುಂಬಿ. ನಾವು ಕೇಸ್ ಹಾಕೊಳ್ತೇವೆ, ನಾವು ಲಾಠಿ ಹಾಕ್ತೀವಿ, ನಾವು ಜೈಲಿಗೆ ಹೋಗ್ತೀವಿ, ಆದರೆ ನಿಮ್ಮ ಅಕ್ಕ ತಂಗಿಯ ರಕ್ಷಣೆ, ದೇವಸ್ಥಾನದ ರಕ್ಷಣೆ ನಾವು ಮಾಡ್ತೀವಿ, ನಮಗೆ ಸಪೋರ್ಟ್ ಕೊಡಿ. ಆರ್ ಎಸ್ ಎಸ್ ನೂರು ವರ್ಷ ಆಯ್ತ್ರಿ ಇದನ್ನೇ ಹೇಳ್ತಾ ಇದೆ. ಹಿಂದೂ ಸಂಘಟನೆ, ಹಿಂದೂ ಸಂಘಟನೆ, ಒಟ್ಟಾಗಿ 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 ನೂರು ವರ್ಷ ಆಯ್ತು.
ಇನ್ನು ನೂರು ವರ್ಷ ಕಾಯೋ ಅವಶ್ಯಕತೆ ಇಲ್ಲ. ಇನ್ನು ಹತ್ತೇ ವರ್ಷ, ಹತ್ತು ವರ್ಷದಲ್ಲಿ ಆ ಆರ್ ಎಸ್ ಎಸ್ ಕಲಿಸಿದಂತಹ ಪಾಠವನ್ನ, ಸಂಸ್ಕಾರವನ್ನ, ಶಿಕ್ಷಣವನ್ನ ಹತ್ತು ವರ್ಷದಲ್ಲಿ ಪರಿವರ್ತನೆ ಮಾಡುವಂತಹ ಪ್ರತಿಜ್ಞೆಯನ್ನ ನಾವು ತೊಡಬೇಕಾಗಿದೆ. ನೂರನೇ ವರ್ಷದ ಪ್ರತಿಜ್ಞೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಹಿಂದೂ ಸಂಘಟನೆಗಳಿಗೆ ಅದು ಯಾವುದೇ ಇರಲಿ, ಶ್ರೀರಾಮ ಸೇನೆ ಇರಲಿ, ಬಜರಂಗ ದಳ ಇರಲಿ, ಹಿಂದೂ ಜಾಗರಣ ಇರಲಿ, ಇನ್ಯಾವುದೇ ಇರಲಿ, ಅದಕ್ಕೆ ಸಪೋರ್ಟ್ ಮಾಡಿ, ಅದಕ್ಕೆ ಕರೆ ಕೊಟ್ಟಾಗ ನೀವು ಕೈ ಜೋಡಿಸಿ ಬನ್ನಿ ಅಂತನ್ನುವಂಥದ್ದು ಮೊದಲನೇದು. ಎರಡನೇದು, ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಿ. ವಿದೇಶಿ ವಸ್ತುಗಳು, ಚೀನಾ ವಸ್ತುಗಳು, ಮುಸ್ಲಿಂ ವಸ್ತುಗಳು, ಮುಸ್ಲಿಂ ವ್ಯಾಪಾರಗಳು, ಚೀನಾ ವಸ್ತುಗಳನ್ನ ಬ್ಯಾನ್ ಮಾಡಬೇಕು. ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಿ. ಮೂರನೇದು ಲಾಸ್ಟ್, ಮುಂದಿನ ದಿನಗಳಲ್ಲಿ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಇನ್ನು ಎಲ್ಲ ಕಡೆಗೆ ಆದಂಥ ಗಲಾಟೆ ಗೊಂದಲದಲ್ಲಿ ಟಿಪ್ಪು ಸುಲ್ತಾನ್ ಬಂದ. ಈಗೊಬ್ಬನು ಬಂದಿದ್ದಾನೆ, ಬಹಳ ಭಯಂಕರ ಭಯಾನಕವಾದಂಥ ಒಬ್ಬ ರಾಕ್ಷಸ ಬಂದಿದ್ದಾನೆ, ಔರಂಗಜೇಬ್. ಔರಂಗಜೇಬನ ಕಟೌಟ್, ಔರಂಗಜೇಬನ ಜೈ ಜೈಕಾರ, ಔರಂಗಜೇಬ್ ಹಮಾರಾ ಹೀರೋ ಹೈ ಅಂತ ಓಪನ್ ಆಗಿ ಟಿವಿ ಚಾನೆಲ್ನಲ್ಲಿ ಹೇಳುವಂತ ನೀಚ ದೇಶದ್ರೋಹಿ ಮುಸ್ಲಿಮರಿದ್ದಾರೆ. ಯಾರೀ ಔರಂಗಜೇಬ್? ಸ್ವಲ್ಪ ಔರಂಗಜೇಬನ ಬಗ್ಗೆ ಸ್ಟಡಿ ಮಾಡಿ. ಯಾರು ಅಂತ ಅನ್ನೋದು ಒಂದು ಸ್ಯಾಂಪಲ್ ಕೊಡ್ತೇನೆ ನಿಮಗೆ. ಸಂಭಾಜಿ, ಛತ್ರಪತಿ ಶಿವಾಜಿಯ ಮಗ ಸಂಭಾಜಿಯನ್ನ ಮೋಸದಿಂದ ಅರೆಸ್ಟ್ ಮಾಡಿ ಔರಂಗಜೇಬ ತನ್ನ ಎದುರುಗಡೆ ನಿಲ್ಲಿಸಿ ಊರು ತುಂಬೆಲ್ಲ ಅವನನ್ನ ಆನೆ ಕಾಲಿಗೆ ಕಟ್ಟಿ ಎಳ್ಕೊಂಡು ಬಂದು ಅರಮನೆ ಎದುರುಗಡೆಗೆ ನಿಲ್ಲಿಸಿ ಹೇಳ್ತಾನೆ, ನೀನು ಮುಸ್ಲಿಂ ಆಗು. ಅವನು ಹೇಳ್ತಾನೆ, ಯಾರ ಮಗ ರೀ ಅವನು? ಜಮೀರ್ ಮಗ ಅಲ್ಲ, ಯಾವುದೋ ಕಾಂಜಿ ಪಿಂಜಿ ಅವನ ಮಗ ಅಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಇದ್ದ. ಅವನು ಹೇಳ್ದ, ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಇನ್ನು ಮುಂದಿನ ಜನ್ಮ ಅಲ್ಲ, ಏಳೇಳು ಜನ್ಮದಲ್ಲೂ ಕೂಡ ನಾನು ಧರ್ಮ ಬಿಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿದ ಕೂಡಲೇ ಕೈ ಕತ್ತರಿಸಿದ್ರು. ಒಂದು ಕೈ ಹೋಯ್ತ್ರಿ. ಮತ್ತೆ ಕೇಳಿದ್ರು, ಇಲ್ಲ ಅಂದ, ಮತ್ತೊಂದು ಕೈ ಹೋಯ್ತು. ಹೀಗೆ ಪ್ರತಿ ಸಲ ಕೇಳಿ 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 ಆ ಸಂಭಾಜಿರ ಮೂವತ್ತೇಳು ಪೀಸ್ ಮಾಡ್ತಾನ್ರಿ, ಮೂವತ್ತೇಳು ಪೀಸ್.
ಅಂತ ರಾಕ್ಷಸ ನಮ್ಮ ಪಾತ್ರ ಏನು? ಹೀಗೇನಾ? ಇಪ್ಪತ್ತು ಕೋಟಿ ಮುಸ್ಲಿಮರು, ಐದು ಕೋಟಿ ಕ್ರಿಶ್ಚಿಯನ್ರು, ನಾವು ನೂರು ಕೋಟಿ ಇದೀವಲ್ರಿ. ನೂರು ಕೋಟಿ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ. ಲಿಂಗಾಯತರು ಕಾಣಿಸ್ತಾ ಇದ್ದಾರೆ, ಬ್ರಾಹ್ಮಣರು ಕಾಣಿಸ್ತಾ ಇದ್ದಾರೆ, ನಾಯಕರು ಕಾಣಿಸ್ತಾ ಇದ್ದಾರೆ, ಒಕ್ಕಲಿಗರು ಕಾಣಿಸ್ತಾ ಇದ್ದಾರೆ, ಹರಿಜನರು ಕಾಣಿಸ್ತಾ ಇದ್ದಾರೆ. ಆದ್ರೆ ನೂರು ಕೋಟಿ ಹಿಂದೂಗಳು ಕಾಣಿಸ್ತಾ ಇಲ್ಲ. ಕಾಣಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು, ಒಗ್ಗಟ್ಟಾಗಬೇಕು, ಅವರಿಗೆ ದಾರಿ ತೋರಿಸ್ಬೇಕು ಅಂತನ್ನುವಂತ ಹಿನ್ನೆಲೆಯಲ್ಲೇ ರಘು ಅವರು ಇವತ್ತಿನ ಈ ಧರ್ಮ ಸಭೆ ರ್ಯಾಲಿಯಲ್ಲಿ ಇಟ್ಟಿದ್ದಾರೆ ಅಂತಂದು ನೆನಪಿಟ್ಕೊಳ್ಳಿ. ಸೊ ನಮ್ಮಲ್ಲಿ ಸಾಯೋದು ನಿಶ್ಚಿತ, ಹುಟ್ಟಿದೇವಿ, ಸಾಯೋದು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಬದುಕೇನಿದೆ, ಇದಕ್ಕೆ ತಾಕತ್, ಇದಕ್ಕೆ ಶಕ್ತಿ, ಇದಕ್ಕೆ ಸಾಮರ್ಥ್ಯ, ಇದಕ್ಕೆ ಸ್ವಾಭಿಮಾನ, ಇದಕ್ಕೆ ದೇಶಾಭಿಮಾನ ತುಂಬಬೇಕು ಅಂತಾನೆ ಇವತ್ತಿನ ಈ ಧರ್ಮ ಸಭೆ. ಛತ್ರಪತಿ ಶಿವಾಜಿ ಹುಟ್ಟಿದಂತ ಸಮಯದಲ್ಲಿ ನಾಲ್ಕೂ ದಿಕ್ಕಿನಲ್ಲಿ ಮುಸ್ಲಿಮರ ಆಡಳಿತ, ಕ್ರೌರ್ಯ, ಅತ್ಯಾಚಾರ, ಹಿಂದೂಗಳು ಬದುಕೋದು ಕಷ್ಟ ಅನ್ನುವಂತಹ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಹುಟ್ಟುತ್ತಾನೆ. ಅವನ ತಾಯಿ ಮಹಾತಾಯಿ ಅವನಿಗೆ ಆನಂದವಾಗಿ ಇರೋ ನೀನು ಅಂತ ಹೇಳಿ ಬೆಳೆಸಲಿಲ್ಲ. ದೇವಸ್ಥಾನ ಬಿದ್ದಿದೆ. ಎಂಟು ಎಂಟು ವಯಸ್ಸಿನ ಶಿವಾಜಿಗೆ ಊರೊಳಗೆ ವಾಕಿಂಗ್ ಕರ್ಕೊಂಡು ಹೋಗಿ ತೋರಿಸ್ತಾಳೆ, ದೇವಸ್ಥಾನ ಬಿದ್ದಿದೆ ನೋಡಪ್ಪ ಶಿವಾಜಿ, ಗಂಟೆ ಇಲ್ಲ, ಪೂಜೆ ಇಲ್ಲ, ಮೂರ್ತಿ ಇಲ್ಲ, ಹೂವಿಲ್ಲ, ಅಭಿಷೇಕ ಇಲ್ಲ. ಅಮ್ಮ ಯಾಕೆ ಅಂತ ಕೇಳ್ತಾನ ಅವನು ಪುಟ್ಟ ಬಾಲಕ ಶಿವಾಜಿ ಕೇಳ್ತಾನೆ, ಯಾಕೆ ಅಂದ್ರೆ ಇದನ್ನು ಒಡೆದು ಹಾಕಿದ್ದಾರೆ, ಮುಸ್ಲಿಮರ ಒಡೆದು ಹಾಕಿದ್ದಾರೆ, ಪೂಜೆ ಮಾಡೋಂಗಿಲ್ಲ, ಅದಕ್ಕೆ ನೀನು ಮತ್ತೆ ಈ ದೇವಸ್ಥಾನವನ್ನ ಕಟ್ಟಬೇಕು, ಮತ್ತೆ ಮಂತ್ರದ ನಿನಾದ, ಮತ್ತೆ ಪೂಜೆಯ ಗಂಟೆಯ ನಿನಾದ ಕೇಳಿಸುವಾಗ ಮಾಡಬೇಕು, ನೀನು ನೀನು ಅಂತ ಹೇಳಿದ್ಲು. ಪಕ್ಕದ ಮನೆಯವನು ಅವನಂತ ಹೇಳಲಿಲ್ಲ, ಅಥವಾ ಶ್ರೀರಾಮ್ ಸೇನೆ ರಘು ಅವ್ರು ಮಾಡ್ತಾರಂತ ಹೇಳಲಿಲ್ಲ. ನೀನು ಜೀಜಾ ಮಾತಾ, ಆ ತಾಯಿ ಆ ಶಿವಾಜಿ ಹೇಳ್ತಾ ಇದ್ದಾಳೆ ನೋಡಲ್ಲಿ.